Lokayukta ಕಚೇರಿಗೆ ಬಂದಿದ್ದಾರೆ ಸಚಿವ ZameerAhmedKhan ಅವರು. ನಾಲ್ಕನೇ ನೋಟಿಸ್ ಕೊಟ್ಟ ಹಿನ್ನೆಲೆಯಲ್ಲಿ ವಿಚಾರಣೆಗೋಸ್ಕರ ಬಂದಿದ್ದಾರೆ. ಈ ಹಿಂದೆ ZameerAhmedKhan ಅವರ ಮನೆ ಮೇಲೆ ಎಸಿಬಿ ರೇಡ್ ಆಗಿತ್ತು. ಜಮೀರ್ ಮನೆ ಕಚೇರಿಗಳ ಮೇಲೆ ದಾಳಿಯನ್ನು ನಡೆಸಿ ಪರಿಶೀಲನೆಯನ್ನು ನಡೆಸಲಾಗಿತ್ತು. ರೇಡ್ ವೇಳೆ ಮಹತ್ವದ ದಾಖಲೆಗಳನ್ನ ಎಸಿಬಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ರು. ಆದಾಯ ಮೀರಿದ ಆಸ್ತಿ ಗಳಿಕೆಯ ಹಿನ್ನೆಲೆಯಲ್ಲಿ ಕೇಸ್ ದಾಖಲಿಸಿ ತನಿಖೆಯನ್ನ ಶುರು ಮಾಡಿತ್ತು ಆಗಿನ ಎಸಿಬಿ. ಯಾವಾಗ ಎಸಿಬಿಯನ್ನ ರಾಜ್ಯ ಸರ್ಕಾರ ರದ್ದು ಮಾಡಿ ಮತ್ತೆ ಲೋಕಾಯುಕ್ತವನ್ನ ಪುನರ್ಸ್ಥಾಪನೆ ಮಾಡಲಾಯಿತು, ಈ ವಿಚಾರಣೆಯನ್ನ ಲೋಕಾಯುಕ್ತ ಕಂಟಿನ್ಯೂ ಮಾಡ್ತು. ಈಗ ಇದೇ ಲೋಕಾಯುಕ್ತ ಕಚೇರಿಗೆ ಸಚಿವ ZameerAhmedKhan ಅವರು ವಿಚಾರಣೆಗೋಸ್ಕರ ಬಂದಿದ್ದಾರೆ. ನಾಲ್ಕನೇ ನೋಟಿಸ್ ನಂತರ ವಿಚಾರಣೆಗೆ ಈಗ ಮಿನಿಸ್ಟರ್ ZameerAhmedKhan ಅವರು ಬಂದಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ಸತೀಶ್ ಅವರ ಮುಂದೆ ವಿಚಾರಣೆಗೋಸ್ಕರ ಜಮೀರ್ ಅವರು ಆಗಮಿಸಿರುವಂತದ್ದು. ಆದಾಯ ಮೀರಿದ ಆಸ್ತಿ ಗಳಿಕೆ ಪ್ರಕರಣ ಇವರ ವಿರುದ್ಧ ದಾಖಲಾಗಿದೆ. ZameerAhmedKhan ಮೇಲೆ ಒಂದು ರೇಡ್ ಆಗಿತ್ತು ಈ ಹಿಂದೆ. ಅಂದ್ರೆ ಎಸಿಬಿ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಸಂದರ್ಭದಲ್ಲಿ, ಆಂಟಿ ಕರಪ್ಷನ್ ಬ್ಯೂರೋ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಸಂದರ್ಭದಲ್ಲಿ ZameerAhmedKhan ಅವರ ಮನೆ ಮೇಲೆ ರೇಡ್ ಆಗಿತ್ತು. ವೀಕ್ಷಕರ, ಬಹುಶಃ ತಮಗೆ ನೆನಪಿರಬಹುದು ಅನ್ಸ ಅನ್ಸುತ್ತೆ. ZameerAhmedKhan ಅವರ ಮನೆಯ ವಿಡಿಯೋಗಳು ಆಗ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಐಷಾರಾಮಿ ಬಂಗಲೆಯ ರೀತಿಯಲ್ಲಿ ಐಷಾರಾಮಿ ಮನೆ ಚಾಮರಾಜಪೇಟೆಯಲ್ಲಿ ಬಹಳ ಅದ್ಧೂರಿಯಾಗಿ ಮನೆಯನ್ನ ಅವರು ಕಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅದಕ್ಕೆ ಬಳಸಿರ್ತಕ್ಕಂಥ ಇಂಟೀರಿಯರ್ಸ್ ಎಲ್ಲವೂ ಸಹ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲವೂ ಸಹ ಕೋಟಿಗಳ ಲೆಕ್ಕದಲ್ಲಿ ಅವರು ಖರ್ಚು ಮಾಡಿ ಅಷ್ಟು ಭವ್ಯವಾಗಿರ್ತಕ್ಕಂಥ ಬಂಗಲೆಯನ್ನ ಕಟ್ಟಿಸ್ಕೊಂಡಿದ್ದಾರೆ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಆ ವಿಡಿಯೋ ವೈರಲ್ ಆಗುತ್ತೆ. ಅದಾದ್ಮೇಲೆ ಎ ಸಿ ಬಿ ರೇಡ್ ಆಗುತ್ತೆ. ಆ ಎ ಸಿ ಬಿ ರೇಡ್ ಆದಂಥ ಸಂದರ್ಭದಲ್ಲಿ ಇವರ ವಿರುದ್ಧ ಅಕ್ರಮ I mean ಆದಾಯ ಮೀರಿ ಆಸ್ತಿ ಗಳಿಕೆ ಆದಾಯ ಮೀರಿ ಆಸ್ತಿ ಗಳಿಕೆಯ ಪ್ರಕರಣ ದಾಖಲಾಗುತ್ತೆ. ಅದಾದ ಮೇಲೆ ಎ ಸಿ ಬಿಯನ್ನ ವಿಸರ್ಜನೆ ಮಾಡಿ ಮತ್ತೆ ಲೋಕಾಯುಕ್ತವನ್ನ ಪುನರ್ಸ್ಥಾಪನೆ ಮಾಡಲಾಗುತ್ತೆ. ಆಗ ಈ ಒಂದು ಕೇಸ್ ಆಟೋಮೆಟಿಕಲಿ ಲೋಕಾಯುಕ್ತ ಸುಪರ್ದಿಗೆ ಬರುತ್ತೆ. ಸೊ ಈಗ ಲೋಕಾಯುಕ್ತ ಪೊಲೀಸರು ಇದರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಅವರಿಗೆ ನಾಲ್ಕನೇ ನೋಟಿಸ್ ಕೊಟ್ಟ ಬಳಿಕ ಅವರು ವಿಚಾರಣೆಗೋಸ್ಕರ ಹಾಜರಾಗಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಆಗಿದ್ದಂಥ ಸಂದ ಸಂದರ್ಭ ಸನ್ನಿವೇಶಕ್ಕೂ ಈಗಿರುವಂಥ ಸಂದರ್ಭ ಸನ್ನಿವೇಶಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಆಗ ಎ ಸಿ ಬಿ ಇತ್ತು. ಹ್ಮ್ ಸಹಜವಾಗಿ ZameerAhmedKhan ಅವರ ವಿರುದ್ಧ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು. ಎಲ್ಲೋ ಒಂದು ಕಡೆ ಆ ಪ್ರಕರಣ ಅವರಿಗೆ ಒಂದು ರೀತಿಗೆ ಮುಳು ಆಗಬಹುದು ಅನ್ನುವ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇತ್ತು. ಆದರೆ ಈಗೇನಾಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಲೋಕಾಯುಕ್ತ ಕಚೇರಿಗೆ ZameerAhmedKhan ಅವರು ಆಗಮಿಸಿರ್ತಕ್ಕಂಥ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಾ. ಇದು ಲೋಕಾಯುಕ್ತ ಕಚೇರಿಯ ಒಳಭಾಗದ ದೃಶ್ಯಗಳು. ಈಗ ಅವರು ಒಳಗಡೆ ಹೋಗ್ತಾ ಇದ್ದಾರೆ, ಒಳಗಡೆ ಹೋಗಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಅವರ ಪರ ವಕೀಲರ ಜೊತೆಗೆ ಅವ್ರು ಬಂದಿದ್ದಾರೆ, ಅವ್ರ ಜೊತೆಗೆ ಅವರ ಪರ ವಕೀಲರು ಸಹ ಇದ್ದಾರೆ. ಸೊ ನೇರವಾಗಿ ಅವರು ಡಿವೈಎಸ್ಪಿ ಸತೀಶ್, ಲೋಕಾಯುಕ್ತ ಡಿವೈಎಸ್ಪಿ ಸತೀಶ್ ಅವರ ಮುಂದೆ ವಿಚಾರಣೆಗೋಸ್ಕರ ಹಾಜರಾಗಿದ್ದಾರೆ. ಸೊ ಆವತ್ತು ದಾಖಲಾಗಿದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಅವರು ವಿಚಾರಣೆಯನ್ನ ಎದುರಿಸ್ತಾನೆ ಇದ್ದಾರೆ.
ಕೊಡೆ ಎತ್ಕೊಂಡ್ಬಂದ್ರು ಕೊಡೆ ಇಲ್ಲ. ಕೊಡೆ ಎತ್ಕೊಂಡ್ಬಂದ್ರು ಕೊಡೆ ಇಲ್ಲ. ಕೊಡೆ ಎತ್ಕೊಂಡ್ಬಂದ್ರು ಕೊಡೆ ಇಲ್ಲ.